ನಾಗೇಂದ್ರ ಅವರು ರಾಜೀನಾಮೆ ಒಬ್ಬರು ಕೊಟ್ಟರೆ ಸಾಕಾಗೋದಿಲ್ಲ. 185 ಕೋಟಿ ರೂಪಾಯಿ ಹಗರಣ ಇದಾಗಿದ್ದರೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳ ಗಮನಕ್ಕೆ ಬರದೆ ಈ ಕಂಪನಿಗಳ ವರ್ಗಾವಣೆ ಆಗೋದಿಲ್ಲ. ಅವರ ಸೂಚನೆ, ಆದೇಶ ಇಲ್ಲದೆ ಈ ಹಗರಣ ನಡೆದಿರೋದಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ತಮ್ಮ ಕನ್ಸರ್ನಿಯಲ್ಲೇ ಈ ಹಗರಣ ನಡೆದಿರೋದು. ಅದು ನನ್ನ ನೇರ ಆಪಾದನೆ. ಕೇವಲ ವಾಲ್ಮೀಕಿ ಅಭಿವೃದ್ಧಿ ನಿಗಮ ತನಿಖೆ ಆಗೋದಲ್ಲ, ಇಡೀ ಸಮಾಜ ಕಲ್ಯಾಣ ಇಲಾಖೆ ಬಹಳ ವರ್ಷಗಳ ತನಿಖೆ ಆಗ್ಬೇಕು ಅಂತ ನನ್ನ ಅಭಿಪ್ರಾಯ. ತನಿಖೆ ಆದರೆ ಈ ಒಂದು ದಲಿತರ ಹೆಸರಲ್ಲಿ ಲೂಟಿ ಮಾಡಿದಂಥ ರಾಜಕಾರಣಿಗಳು ಯಾರು, ಶಾಸಕರು ಯಾರು, ಮಂತ್ರಿಗಳು ಯಾರು, ಮುಖ್ಯಮಂತ್ರಿಗಳು ಯಾರು, ಪಕ್ಷ ಯಾವುದು, ಲೂಟಿಕೋರರು ಯಾರು ಅನ್ನೋದನ್ನು ಇಡೀ ರಾಜ್ಯಕ್ಕೆ ಗೊತ್ತಾಗ್ತದೆ. ನಾನು ಸಂಪೂರ್ಣ ಇಲಾಖೆಯ ತನಿಖೆ ಆಗ್ಬೇಕಂತ ಹೇಳಿ ಒತ್ತಾಯವನ್ನು ಮಾಡ್ತೇನೆ.
ದಲಿತರ ಹಣ ಬಗ್ಗೆ ಈಗ ಬಿಜೆಪಿ ಪರವಾಗಿ ಬಂದಿದೆ ಸರ್, ಏನ್ ಹೇಳ್ತಾರೆ ತಮ್ಮ ಒಂದು ಪ್ರತಿಕ್ರಿಯೆ?
ನಿರೀಕ್ಷಿತ ಎಕ್ಸಿಟ್ ಪೋಲನ್ನ ನಿರೀಕ್ಷಿತವಾಗಿ ನಾವೇನು ಚಾಸೋ ಬಾರ್ ಅಂತ ಹೇಳ್ತಾ ಇದ್ದೀವಿ. ಚುನಾವಣೆ ಮೊದಲು ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ರು, ಒಬ್ಬ ವಿದ್ಯಾರ್ಥಿ ತನ್ನ ವ್ಯಾಸಂಗದಲ್ಲಿ ಹೆಚ್ಚು ಮಾರ್ಕ್ಸನ್ನ ನಿರೀಕ್ಷೆ ಮಾಡಿ ವಿದ್ಯಾಭ್ಯಾಸ ಮಾಡಬೇಕು. ಅದೇ ರೀತಿ ಚುನಾವಣೆಯಲ್ಲಿ ಹೆಚ್ಚು ಲೋಕಸಭಾ ಸದಸ್ಯನ ಗೆಲ್ತೀವಿ ಅಂತೇಳಿ ನಾವು ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ದೀವಿ. ಬಹುಶಃ ನಿನ್ನೆ ಎಕ್ಸಿಟ್ ಪೋಲ್ಗಳನ್ನು ನೋಡಿದಾಗ ಹತ್ತತ್ರ 400 ಹತ್ತತ್ರ ನಾವು ರಿಸಲ್ಟನ್ನು, ಎಕ್ಸಿಟ್ ಪೋಲನ್ನು ನಮ್ಮ ಅನೇಕ ಸಮೀಕ್ಷೆಗಳು ಹೇಳಿದೆ. ಆ ಸಮೀಕ್ಷೆಗಳಂತೆ ಇವತ್ತು ಮತ್ತೊಮ್ಮೆ ಮೂರನೇ ಬಾರಿ ಮೋದಿಯವರು ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕಾರವನ್ನು ಮಾಡ್ಕೊಳ್ತಾರೆ.
ಸರ್, ವಾಲ್ಮೀಕಿದಲ್ಲಿ ನಿಗಮದ ಹಗರಣ ಆಗಿದೆ, ಇದುವರೆಗೂ ರಾಜೀನಾಮೆ ಆಗಿಲ್ಲ, ಏನು ಒತ್ತಾಯ ಇಲ್ಲ, ಏನು ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಕೇಂದ್ರ
ಅಲ್ಲ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿರೋದು ಈಗಾಗಲೇ 15 ದಿನ ಆಯಿತು. ನಾನು ಕರ್ನಾಟಕ ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಸಚಿವನಾಗಿ ಜವಾಬ್ದಾರಿಯನ್ನ ನಿರ್ವಹಿಸಿದ್ದೀನಿ. ಆ ವಾಲ್ಮೀಕಿ ನಿಗಮ ಇರ್ಬೋದು, ST ಇರ್ಬೋದು, BCM ಇರ್ಬೋದು, SC ಇರ್ಬೋದು, ಎಲ್ಲ ನಾನು ಒಂದು ಆವತ್ತು ಎಲ್ಲಿ ಎಲ್ಲ ಇಲಾಖೆಗಳು ನನ್ನ ಹಿಡಿತದಲ್ಲಿ ಇತ್ತು. ನನಗೆ ಕೆಲವು ಬಂದು ಹೇಳ್ತಾ ಇದ್ರು, ಸಮಾಜ ಕಲ್ಯಾಣ ಇಲಾಖೆ ಅಂದ್ರೆ ಚುನಾವಣೆಗೆ ಇಟ್ಕೊಂಡಿದ್ರು, ಚುನಾವಣೆಗಾಗಿ ಸಮಾಜ ಕಲ್ಯಾಣ ಇಲಾಖೆ ಅಂತ ಪದಗಳನ್ನ ಬಹಳ ಜನ ನನ್ನ ಹತ್ರ ಹೇಳ್ತಾ ಇದ್ರು. ನನಗೆ ಆಶ್ಚರ್ಯ ಆಗ್ತಾ ಇತ್ತು, ಇದೇನ್ರಿ ಜನ ಅಧಿಕಾರಿಗಳು ಈ ರೀತಿ ಮಾತಾಡ್ತಾರೆ, ಸಮಾಜ ಕಲ್ಯಾಣ ಇಲಾಖೆ ಅಂದ್ರೆ ಚುನಾವಣೆ ಸಮಯದಲ್ಲಿ ಹಣ ಏಕಾಕಿ ಡ್ರಾ ಮಾಡೋದು ಅನ್ನೋದನ್ನ ಆ ದಿವಸ ಸಾಬೀತಾಗಿದೆ.
ಆಂಧ್ರ ಪ್ರದೇಶದ ಅನೇಕ ಕಂಪನಿಗಳಿಗೆ ಅದೇನದು ಸತ್ಯ ಸೆಕ್ಯೂರಿಟಿ ಏಜೆನ್ಸೀಸ್, ಸತ್ಯ ಸೆಕ್ಯೂರಿಟಿ ಏಜೆನ್ಸೀಸ್ ಅನೇಕ ಕಂಪ್ನಿಗಳಿಗೆ ನೇರವಾಗಿ ವರ್ಗಾವಣೆ ಮಾಡ್ತಾರೆ. ಎಷ್ಟು ಧೈರ್ಯದಿಂದ ವರ್ಗಾವಣೆ ಮಾಡ್ತಾರೆ? ನನಗೆ ಅನ್ಸಿರೋದು ಈ ಹಗರಣದ ಬಗ್ಗೆ ನಾಗೇಂದ್ರ ಅವರು ರಾಜೀನಾಮೆ ಒಬ್ಬರು ಕೊಟ್ಟರೆ ಸಾಕಾಗೋದಿಲ್ಲ. 185 ಕೋಟಿ ರೂಪಾಯಿ ಹಗರಣ ಇದಾಗಿದ್ದರೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳ ಗಮನಕ್ಕೆ ಬರದೆ ಈ ಕಂಪನಿಗಳ ವರ್ಗಾವಣೆ ಆಗೋದಿಲ್ಲ. ಅವರ ಸೂಚನೆ ಆದೇಶ ಇಲ್ಲದೆ ಈ ಹಗರಣ ನಡೆದಿರೋದಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ತಮ್ಮ ಕನ್ಸರ್ನಿಯಲ್ಲೇ ಈ ಹಗರಣ ನಡೆದಿರೋದು. ಅದು ನನ್ನ ನೇರ ಆಪಾದನೆ. ಕೇವಲ ವಾಲ್ಮೀಕಿ ಅಭಿವೃದ್ಧಿ ನಿಗಮ ತನಿಖೆ ಆಗೋದಲ್ಲ, ಇಡೀ ಸಮಾಜ ಕಲ್ಯಾಣ ಇಲಾಖೆ ಬಹಳ ವರ್ಷಗಳ ತನಿಖೆ ಆಗ್ಬೇಕು ಅಂತ ನನ್ನ ಅಭಿಪ್ರಾಯ. ತನಿಖೆ ಆದರೆ ಈ ಒಂದು ದಲಿತರ ಹೆಸರಲ್ಲಿ ಲೂಟಿ ಮಾಡಿದಂಥ ರಾಜಕಾರಣಿಗಳು ಯಾರು, ಶಾಸಕರು ಯಾರು, ಮಂತ್ರಿಗಳು ಯಾರು, ಮುಖ್ಯಮಂತ್ರಿಗಳು ಯಾರು, ಪಕ್ಷ ಯಾವುದು, ಲೂಟಿಕೋರರು ಯಾರು ಅನ್ನೋದನ್ನು ಇದು ಇಡೀ ರಾಜ್ಯಕ್ಕೆ ಗೊತ್ತಾಗ್ತದೆ. ನಾನು ಸಂಪೂರ್ಣ ಇಲಾಖೆಯ ತನಿಖೆ ಆಗ್ಬೇಕಂತ ಹೇಳಿ ಒತ್ತಾಯವನ್ನು ಮಾಡ್ತೇನೆ.
ದಲಿತರ ಹಣ ಖಾಸಗಿಯವ್ರಿಗೆ ಹೆಂಗ್ ವರ್ಗಾವಣೆ ಸಾಧ್ಯತೆ ಇದೆಯಾ ಸರ್? ಯಾಕಂದ್ರೆ ತಾವು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದೆ, ದಲಿತರ ಹಣ ಬೇರೆ ಖಾಸಗಿ ಕಂಪನಿಗೆ ಹೋಗೋ ಸಾಧ್ಯತೆ ಇದೆಯಾ ಅಂತ.
ಸರ್, ಇಷ್ಟೊತ್ತಿಗೆ ಕ್ರಿಮಿನಲ್ ಕೇಸ್ಗಳು ಬಹಳಷ್ಟು ಅಧಿಕಾರಿಗಳ ಮೇಲೆ ಆಗ್ಬೇಕಾಗಿತ್ತು. ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡೋದು, ಇಬ್ಬರು ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡಿ ಸುಮ್ಮನೆ ಇರೋದು ಅಂತ ಹೇಳುವಾಗಲ್ಲ. ಇವತ್ತು ನೀವು ಮಾಡಿರೋ ಕಾನೂನೇನೆ SC ST ಹಣವನ್ನ ಬೇರೆ ಕಡೆ ವರ್ಗಾವಣೆ ಮಾಡಿದ್ರೆ ಕ್ರಿಮಿನಲ್ ಕೇಸ್ ಆಗಬೇಕು, ಅರೆಸ್ಟ್ ಮಾಡ್ಬೇಕಂತ ಹೇಳಿರೋದು ನೀವೇ ಕಾನೂನು ಮಾಡಿರೋದು. ಒಂದೇ ಒಂದು ಕೇಸಲ್ಲಿ ನೀವು FIR ಹಾಕ್ಲಿಲ್ಲ, ಜೆಸಿಗೆ ಹಾಕ್ಲಿಲ್ಲ ಅಂದ್ರೆ ನಿಮ್ಮ ಕಾನೂನಿಗೆ ಕಿಮ್ಮತ್ತಿದೆಯಾ ಅಂತ ನನ್ನ ಪ್ರಶ್ನೆ ಇದೆ. ನಾನು ಈ ಪ್ರಶ್ನೆ ಸಿದ್ದರಾಮಯ್ಯನವ್ರನ್ನ ಕೇಳ್ತೀನಿ, DK ಶಿವಕುಮಾರನ್ನು ಕೇಳ್ತೀನಿ, ನಾಗೇಂದ್ರ ಅವರನ್ನು ಕೇಳ್ತೀನಿ.